ಓ, ನೀನು ಮಾತ್ರ ಎರಡು ಮದುವೆ ಆಗ್ಬೋದೇನೋ. ಹ್ಞೂ, ಅವ್ನು ಮಾತ್ರ ಹಾಕ್ಕೊಡ್ತೇನೋ.
ನನ್ನ ಕರ್ಮ, ಏನು ಮಾಡೋಕ್ಕತ್ತೈತೆ? ಆ ಕರ್ಮ ಇವ್ನಿಗೆ ಬೇಡ ಅಂತ ಹೇಳ್ತಾ ಇರೋದು ನಾನು. ನೀನು ಹಿಂಗೆ ಯಾರು ಮದುವೆ ಆಗ್ತಾರೋ ಅವ್ರಿಗೆಲ್ಲ ಸಪೋರ್ಟ್ ಮಾಡ್ಕೊಂಡು ನಿಂತ್ಕ, ಒಂದಲ್ಲ ಒಂದು ದಿವಸ ಕೈಯೋ ಕಾಲ ಮುರಿತೀನಿ ನಿಂಕ. ಹಾಂ, ಬಿತ್ತಿರ್ಬೇಕು ಮಡ್ಕಾಗ.
ಹ್ಞೂ, ಯಾಕ ಬಂದ್ಬಿಡು. ಹ್ಞೂ, ಮುಗಿತಿ ಅನ್ನೋ ಕೈಯ ಕಾಲು. ಓ, ಆಗ್ಲಿ ಬಿಡು, ಮದುವೆ ಯಾರು ಬೇಡ ಅಂತ ಹೇಳಿದ್ರು? ಅವ್ನು ಮಾಡ್ಕೊಳ್ಳಿ ಕದಿರೋ, ನಿಂಗ್ಯಾಕ ಬಾಧೆ?
ನೋಡ, ಪಾಪ ಬರ್ಸಿದ್ಯ ಅದು ಕೋಲೆ ಎತ್ತಿ ಬಿಸಿರು ಬಿಡ್ತೀನಿ ನೋಡ್ಕ.
ಬಿಸಿರ ಬಿಸಿರು ನೋಡೋಣ, ಬಿಸಿರ ಬಿಸಿರು ಇವಾಗ ಬಿಸಿರ.
ಚಿಕ್ಕೋನೆ, ಬಂದಿದ್ದೀನಂದ್ರೆ ನೋಡ, ನನ್ನ ಕೈಗೆ ಏಟ್ ತಿಂದಿಲ್ಲ ನೀನು.
ಹ್ಞೂ, ತಿಂದೇ ಇಲ್ಲ. ಓ, ನೀನು ಎಷ್ಟು ಕಿತ ಹೊಡೆದಿದ್ಯಾ ಅಂತ ಎಲ್ಲ ನಾನು ಲೆಕ್ಕ ಬರ್ದಿಕ್ಕಿದ್ದೀನಿ. ಹ್ಞೂ, ಎಷ್ಟು ಏಟ್ ಹಾಕಿದ್ಯಾ, ಎಷ್ಟು ಕಿತ ಒಯ್ದಿದ್ಯಾ, ಅದೆಲ್ಲ ಬರ್ದಿಕ್ಕಿದ್ದೀನಿ ನಾನು.
ನೋಡ ದೊಡ್ಡನೆ, ನಮ್ಮ ಮನೆಗೆ ಎರಡು ಮದುವೆ ಗಿಡ ಮದುವೆ ಆಗಕ್ಕೆ ನಾನು ಒಪ್ಪಲ್ಲ, ಬೇಕಾಗಿಲ್ಲ ನಮ್ಕ. ಇದೆಲ್ಲ ಒಂದು ಕನಸು ಅಂತ ಮರ್ತೋಗ್ಬಿಡು.
ಅಪ್ಪ, ಗೀತ ಒಳ್ಳೆ ಒಳ್ಳಪ್ಪ.
ಕತ್ತಿ ಬಂಗಾರದು ಅಂತ ಹೇಳ್ಬಿಟ್ಟು ಕತ್ ಕೈಕೊಳಕತ್ತದೇನಾ? ಹಾಂ,
ಆಗಲ್ಲ ಆಗಲ್ಲ.
ಬಾಯಿ ಮುಚ್ಕೊಂಡಿರ್ಬೇಕು. ಇರೋ ಹೆಂಡತಿ ಮಕ್ಕಳನ್ನೆಲ್ಲ ಎಲ್ಲಿ ಕಳಿಸ್ತೀಯಾ? ಎಲ್ಲಿ ಕಳಿಸ್ತೀಯಲ್ಲ?
ದೇಶಾಂತರ ದೇಶಾಂತರ.
ಚಿಕ್ಕೋನೆ, ಅದೆಲ್ಲ ಒಂದು ಕನಸು ಆಯಿತಾ? ಅವೆಲ್ಲ ನಮ್ಮ ಮನೆಗೆ ನಡೆಯಲ್ಲ.
ಇಲ್ಲಪ್ಪ, ನಾನು ಗೀತಾನ ಮದುವೆ ಆಗ್ಬೇಕು. ಹ್ಞೂ, ನೋಡಪ್ಪ, ಆಲೋಚನೆ ಮಾಡಪ್ಪ. ಹ್ಞೂ, ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ. ಅದೇ ಅದೇ ಆಲೋಚನೆ ಮಾಡಪ್ಪ. ನೀನು ಒಪ್ಪಿದ್ರೆ ಸಾಕಪ್ಪ, ನಾನು ಮದುವೆ ಆಗ್ತೀನಪ್ಪ. ಹ್ಞೂ, ನಾನು ಒಪ್ಪಿಬಿಟ್ಟಿದ್ದೀನಿ. ಹ್ಞೂ, ಒಪ್ಪಿದ್ದೀನಿ ನಾನು, ಮದುವೆ ಮಾಡ್ಕೊ ಹೋಗು. ಹೌದೇನಪ್ಪ? ಹ್ಞೂನಪ್ಪ. ಲೈ, ಅಪ್ಪನಲ್ಲ ಆಗಾಗಾಗ ಅಲ್ಲೋತಾವ್ ನೋಡು. ಹಂಗಾರೆ ಅಪ್ಪನ ಹೊಲ್ಟ್ಬಿಟ್ನಾ? ಹ್ಞೂ, ಹೊಲ್ಟ್ಬಿಟ್ನ ಅಪ್ಪನು. ಹ್ಞೂ, ಅಪ್ಪನ ಹೊಲ್ಟ್ಬಿಟ್ನ ಮನೆಗೆ. ನೋಡಿ, ಮೆಣಸಿನ್ಕಾಯಿ ತಗೊಂಡು ನಡಿ. ಹ್ಞೂ, ಹೋಗ್ಲಿ ಬಿಡು, ನಮ್ಮ ಅಪ್ಪನಿಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಸುಮ್ಮನೆ ಬಲವಂತ ಮಾಡೋದು? ಏನು ಮಾಡೋಕ್ಕಾಗಲ್ಲ, ಎಲ್ಲ ನನ್ನ ಹಣೆ ಬರ. ಬರಲೇ, ಬರ ಬರ ಬರ. ಇವಳು ಮದುವೆ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತೆ. ಬಾ ಬಾ ಬಾ, ಸುನಂದಿನ ಮದುವೆ ಮಾಡ್ಕೊಂಡು ಬರ. ಲೇ, ನೀನು ನಡಿಯಲೇ, ಅಲ್ಲಿ ಮೆಣಸಿನ್ಕಾಯಿ ಕೀಳ್ತಾವ್ರೆ ಕೂಲರು. ಲೇ ಬರ, ಲೇ ಬಾರ. ಓ ಲೇ, ಬಾಯ್ ಸುಮ್ಮನೆ ಇರಲ್ಲ ನನಗ. ಏ ನಡಿಯಲೇ, ಏನ್ ಲೇ, ನೀನು ನಡುವೆ ಫೋನ ಮಾಡಲ್ಲ ಅವಳ್ಕ? ಹಾಂ, ಅವ್ರ ಯಜಮಾನ್ ಒಯ್ದ್ಬಿಟ್ನಂತಲೇ ಅವಳನ್ನ. ಓ, ಇನ್ನೇನು ಮಾಡ್ತಾನೆ? ಬೇರೆ ಹೆಂಗ್ ಗಂಡಸು ಕೂಡ ಮಾತಾಡ್ತಾ ಇದ್ರೆ. ನಾನು ನಡಿ, ನಾನಾಗಿದ್ರೆ ಸಾಯಿಸಾಕ್ಬಿಡ್ತಾ ಇದ್ನೆ. ಹೌದಾ, ನಡಿಯಲೇ.
ಅಮ್ಮ ಬಾಮ ಬಾ. ಪಪ್ಪ ನೋಡ್ತಾ ಇವಾಗ ಏನಂದ್ರು, ನಿಂಗೊಂದು ಸೈಕಲ್ ತಳ್ಳಕ್ ಬರಲ್ಲ, ಗಾಡಿ ತಳ್ಳಕ್ ಬರಲ್ಲ ಅಂತ. ಬಾಮ, ಅತ್ತಮ್ಮ ಸೈಕಲ್ ಮೇಲೆ. ಲೇ ಇರ್ಕ ಬಾಡೆ ತಾಡುನ್ಯಾ. ಹ್ಞೂ, ಕೂತ್ಕೋ ಕೂತ್ಕೋ. ಬಾನು ಬಾರೋ ಮುರಳಿ. ಹ್ಞೂ, ನರಿ ನರಿ. ಅಯ್ಯೋ ಮುರಳಿ, ಕರುಮಲೆ ಕಡುಮ ಕಡುಮ. ಸರಸ್ವತಿ ಅತ್ತೆ ತುಲಿ ಅಂತಂದ್ರೆ ಸೈಕಲ್ ಮೇಲೆ ಎತ್ತುತ್ತಾನಿದ್ಯಾ ನೀನು? ಹ್ಞೂ, ಕಲಿತಾಡು ನಾನು ಇವಾಗ. ಹ್ಞೂ, ನಗು ಬೊಬುತ್ತಾನ ನನ್ನ, ನಿಂಗೇನು ಬರಲ್ಲ ಅಂತ. ಅದಕ್ಕೆ ತಾಡನ್ನ ತಾತ ವನ್ನವಳೆ. ತುಲಿ ಅತ್ತೆ. ಅಮ್ಮ, ಹಂಗ್ ಕೂತ್ಕೊಂಡ್ರೆ ಹೆಂಗಮ್ಮ? ಹಂಗ್ ಕೂತ್ಕೊಂಡ್ರೆ ಹೆಂಗ್ ಹೇಳು? ಇನ್ನೇನು ಮಾಡಕ್ಕೆ? ಹ್ಯಾಂಡ್ ಹಿಡ್ಕೊ, ಒಂದ್ ಕೈಗೆ ಹ್ಯಾಂಡ್ ಹಿಡ್ಕೊ. ಓ, ಈಕನಿದ್ದೀನಿ. ಹ್ಞೂ, ಬಾ ಬಾ, ಹಂಗೆ ತಳ್ಕೊಂಬಮ್ಮ. ನೀನು ಯಾಡನ ಬತ್ತಾಡನ ನೋಡಿತೇಲ. ಹೇಳ್ತೀನಿ ಬಾಮ್ಮ, ನೀನು ಬಾಮ್ಮ, ಹಂಗೆ ತುಳಿಯಮ್ಮ. ಹ್ಞೂ, ತುಳಿದ್ಯಾ ತುಳಿದ್ಯಾ. ಅಯ್ಯೋ, ಹಂಗೆ ಬಾ, ಹಂಗೆ ಬಾ, ಹಂಗೆ ನಡಿ, ಹಂಗೆ ನಡಿ. ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲಪ್ಪ. ಉಶ್ಶಪ್ಪ, ನಮ್ಮ ಅಮ್ಮನ ಸೈಕಲ್ ತುಳಿಯೋದು ಹೇಳ್ಕೊಡಕ್ ನನ್ನ ಕೈಲಿ ಆಗಲ್ಲ.
ಹೋ, ನಿಮ್ಮ ಹೊಟ್ಟೆಗ್ರುದಾಗಲೇ ಯಾವಳ ಯಾವಳ ಲೇ ಸರಸ್ವತಿ.
ಯಾರಿದು ಹೊಸ ಆಂಟಿ? ಯಾರಮ್ಮ ಹೊಸ ಆಂಟಿ ಬಂದಿದ್ದಾಳೆ ಕಣ್ಕತ್ತಿಲ್ಲ ತಂದು? ಯಾವ ಆಂಟಿ? ಆಂಟಿ ಯಾವ ಆಂಟಿ?
ಹಾ, ನಂದ ಜಾಗ್ವಾರು.
ಓ, ನಮ್ಮ ದ್ಯಾಳವಾಡ ಆಂಟಿ. ಅಳೆಲೆಲೆಲೆ, ಎಷ್ಟು ಚೆನ್ನಾಗಿ ಕಾಣ್ತಾಳೆ. ಚೂಪಡ ಚೂಪಡ ಕಾಣ್ತಾಳೆ ಮುಲ್ಲಿ. ಇದೇನಂಟಿ ಗೆಟಪ್ ಚೇಂಜು?
ಉನೆ ಕಾರುಣ್ಯ, ನಾನು ಬ್ಯೂಟಿ ಪಾರ್ಲರ್ ಇಕ್ತಾ ಇದ್ದೀನಿ. ಅದಕ್ಕೆ ಅವ್ರು ಯಾರೋ ಬ್ಯೂಟಿ ಪಾರ್ಲರು ಮಾಡ್ತೀನಿ ಅಂತ ಫೋನ್ ಮಾಡಿದ್ರು, ಅದಕ್ಕೆ ಹೋಗಿ ನೋಡ್ಕೊಂಬಂದೆ. ಹ್ಞೂ.
ಓ, ನಮ್ಮೂರಾಗ ಬ್ಯೂಟಿ ಪಾರ್ಲರ್ ಇಕ್ತಾ ಇದ್ದೀರೇನು?
ಹ್ಞೂ.
ಭೂತೆ ಪಾರ್ಲರ್ ಅಂಗಡಿ ಏನೇ ತಾಳುನ್ಯಾ? ಅಮ್ಮ, ಐಬ್ರೋ ಎಲ್ಲ ಮಾಡಿಸ್ಕೊಳೋದು. ಓ, ಹಬ್ಬ ಮಚ್ಚ ಅನ್ನೋದಾ? ಸರಿ ಸರಿ. ಹ್ಞೂ, ಅಣ್ಣು ಬಾ ಒಂದ್ಸತಿ ಒಳ್ಳೆ ಮಾಕ ಮಾಡಕ. ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು ಇವಾಗ. ಬ್ಯೂಟಿ ಪಾರ್ಲರ್. ಹ್ಞೂ, ಬೆಳ್ಳಗಾಗೋಕ್ಕೆಲ್ಲ ಏನೇನೋ ಮಾಡ್ತೀರಂತೆ?
ಹ್ಞೂ, ಬೆಳ್ಳಗಿರೋರ್ನ ಕಪ್ಪಗೆ ಮಾಡ್ತೀರಿ, ಕಪ್ಪಗಿರೋರ್ನ ಬೆಳ್ಳಗೆ ಮಾಡ್ತೀರಿ. ಇದೇ ನಮ್ಮ ಕೆಲಸ.
ಆಂಟಿ ಎಲ್ಲಿರ್ತೀರ ಆಂಟಿ?
ಪಾಪ ನಾನಲ್ಲ ಅವ್ರ ಮನೆ. ಹ್ಞೂ, ಅವ್ರ ಮನೆಯೊಳಗೆ ಇಷ್ಟಾಗಲ ರೂಮ್ ಕೊಟ್ಟವನೆ, ಅಲ್ಲೇ ಇರ್ತೀನಿ.
ಹ್ಞೂ, ತಡಿ ನಮ್ಮ, ತಡಿ ತಡಿ, ಆತು. ಹಂಗೆ ಮಾರು, ಹಂಗೆ ಮಾರು.
ಲೇ ಮುರಳಿ, ಇದಾವುದು ಬುಡುಗ್ನಕ್ನು ನಮ್ಮೂರ್ಕ ಹೊಸ್ಕ? ಓ, ಇದಾವುದು ಇಂಟರ್ನ್ಯಾಷನಲ್ ಫಿಗರ್ ಬಂದ್ಬಿಟ್ಟದೆ ನಮ್ಮೂರ್ಕ ಕಾರುಣ್ಯ. ಓಹೋ, ಏನೇ ಜಾಗ್ವಾರು, ಅಲ್ಲಲ್ಲಲ್ಲಲ್ಲೇ. ಹ್ಞೂ, ಪರವಾಗಿಲ್ಲ. ಹಾ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹೆಂಗೆ ಜಯಮ್ಮ? ಹ್ಞೂ, ನೀನು ಬಲ್ ಬಿಟ್ರು ಬಿಡು. ಹ್ಞೂ, ಕಣ್ಣುಗಳಾಗೆ ದೀಪ ಹಚ್ಬಿಡ್ತೀಯ. ಎಲ್ಲಾರು ಉಪ್ಪು ಉಪ್ಪು ಅಂತ ಊಬೆ ಹಾಕ್ಸಿದ್ರೆ ನೀನು ಕಣ್ಣುಗಳಾಗೆ ಹಾಕ್ಸ್ಬಿಡ್ತೀಯ ಜಾಗ್ವಾರು. ನೀನೇನು ಕಡಿಮೆ ಆದವಳಲ್ಲ. ಅವಳಲ್ಲೇ ಸೈಲೆಂಟ್ ಆ ಸುಪ್ನತಿ.
ಅಯ್ಯೋ, ಈ ದಯಾಮನ್ ಬಾನಿಡೋದಲ್ಲ. ವಾ ವಾ ಮಣ್ಣೀನ.
ಲೇ, ಇರೋದನ್ನ ಕೇಳ್ತಾ ಇದ್ದೀನಿ, ಇದ್ದಿದ್ದೇನೆ ಕೇಳ್ತಾ ಇದ್ದೀನಿ ನಾನು. ಹೌದು, ನಿಮ್ಮ ಅಪ್ಪನ ಸಿಕ್ಕಿದ್ದೇನೆ ಸೈನ್ ಹಾಕಕ್ಕ? ಸೈನ್ ಹಾಕಿಲ್ಲ ಅಂದ್ರೆ ನಾಳೆ ಕಾಸು ಕೊಡಲ್ಲ, ಗ್ಯಾಪ್ ಇಕ್ಕ. ಹ್ಞೂ, ಹೆಂಗೂ ಇಬ್ರು ಬಿಟ್ಬಿಟ್ಟು ಹೋಗವ್ರೆ, ಸಂಘ ಕ್ಯಾನ್ಸಲ್ ಮಾಡಿಸ್ಬಿಡ್ತೀನಿ. ಏನು ಸಂಘನೇ ಕ್ಯಾನ್ಸಲ್ ಮಾಡಿಸ್ತೀಯಾ? ಹ್ಞೂ, ಯಾರೋ ಇಬ್ರು ಬಿಟ್ಟು ಹೋಗಿರೋದು? ಸರೋಜಿ ಒಬ್ಳು, ಗೌರಕ್ಕನೊಬ್ಳು. ಹ್ಞೂ, ಇಬ್ರು ಬಿಟ್ಟು ಹೋಗೋರೆ. ಸರೋಜಿ ಅಕ್ಕ ಯಾಕಂತ ಹೇಳಿ ಸರೋಜಿ ಸೈನ್ ಹಾಕೊಡ್ಬೇಕಲ್ಲ, ಸೈನ್ ಹಾಕೊಡ್ಬೇಕು ತಾನೆ? ಸೈನ್ ಹಾಕ್ತಿದ್ದೇನೆ, ಅವ್ರೇನು ಸುಮ್ಮನೆ ಕೊಟ್ಬಿಡ್ತಾರೆ ದುಡ್ಡು? ಗೌರಮ್ಮನು ಎತ್ಕೊಂಡಳೆ.
ನಮ್ಗೆ ಉಡ್ಸಿಚಿನೇ.
ಹ್ಞೂನೇ, ನಾನೇ ಹೋಗಿ ಕೇಳ್ತೀನಿ ತಡಿ ಸರೋಜಿನೂ ಗೌರಮ್ಮನ ಇಬ್ಬರು. ಹ್ಞೂ, ಏನು ಬೇಕಾಗಿಲ್ಲ, ನಾವೇ ಒಂದು 5 ಜನ ಇದ್ರಿ ಎತ್ಕೊಂತೀರಿ, ಸಾಕು ಬಿಡು, ನೀನೇನು ಬೇಕಾಗಿಲ್ಲ. ಬಲ್ ಸುಪ್ನಾತಿ ನೀನು ಗೌರಮ್ಮನ ಸರೋಜಿನ ಇಬ್ಬರನ್ನು ಕೇಳ್ಕೊಂಬರ್ತೀನಿ ರೇ. ಹ್ಞೂ, ಕೇಳ್ಕೊಂಬ ಕೇಳ್ಕೊಂಬ. ಬಲ್ ಬಿತ್ರಿ.
ಮಾ, ನಮ್ಮನೆ ಮುಂದಕ್ಕೆ ಹೋಗೋಣ ಬಾಮ, ಇಲ್ಲಿ ಜಾಗ ಚೆನ್ನಾಗಿಲ್ಲ, ನಾನು ಹೇಳ್ಕೊಡ್ತೀನಿ ಬಾ. ನಾಳೆ ಅಷ್ಟರಲ್ಲಿ ನೀನು ಸೈಕಲ್ ತುಳಿಬೇಕು. ನರಿ ಹೋನ ಲೇ ಮುಲ್ಯ, ನರಿ ಹೋನ ಲೇ ಬಾಣ, ನರಿ ಹೋನ.
ಏನ್ ಜಾಗ್ವಾರ? ಓ, ಏನಪ್ಪ ರಾಜಪ್ಪ, ಏನ್ ಮಿರ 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 ಅಂತ ಮಿಂಚುತ್ತಾ ಇದೀಯಾ? ಯಾಕೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಾನು? ಚೆನ್ನಾಗಿ ಕಾಣಿಸ್ತಾ ಇದ್ದಕ್ಕೇನಮ್ಮ ಅಲ್ಲಿ ಬಸ್ ಇಲ್ದು ಬರ್ತಾನೆ ನಿನ್ನಿಂದಾನೆ ಬಂದಿದ್ದು. ಹಾ ಬಿಡು, ಹೋಗ್ಲಿ, ಸಾಕಾಯ್ತು. ಜಾಗ್ವಾರ ಏನು
ಅಣ್ಣ ಗಿಣ್ಣ ಅಂತ ಕೂಬೇಡಮ್ಮ, ರಾಜ ಅಂತ ಕೂಗ್ ಸಾಕು. ಏನೋ ರಾಜ ಕೊತ್ತಂಬರಿ ಬೀಜ. ಅಯ್ಯಯ್ಯೋ, ಗೋಲಾದಳೆ ನೀನು. ಆ ಇಲ್ಲೇ ಇರು, ಬರ್ತೀನಿ ಕೆಲ್ಸದ ನಂಕ. ಎಲ್ಕೋತಾ ಇದೆಯಾ? ಮನ್ಕೋಗಿ ಅಡಿಗೆ ಮಾಡ್ಬಿಟ್ಟು ತಿನ್ಬಿಟ್ಟು ಮಲ್ಕೊಂತೀನಿ, ಬೆಳಗ್ಗೆ ಬರ್ತೀನಿ, ಇಲ್ಲೇ ಇರು. ಏನೋ ಮಾತಾಡ್ಸೋಣ ಅಂತ ಅಲ್ಲಿಂದ ಇಲ್ಲಿಗೆ ಬಂದ್ರೆ ನೀನೇ ನಿಂಗೆ ಓಡತ್ತೀಯಾ? ಕೆಲಸದಪ್ಪ ಕೆಲಸ ಬೇಕಾದಷ್ಟು. ನೋಡ್ದಂಗೆ ಜಾಗ್ವಾರ ಎಂತ ಡ್ರೆಸ್ ಹಾಕೊಳ್ಳೆ? ನಮ್ಮೂರಾಗ ಯಾರು ಹಾಕೋದಿಂತ ಡ್ರೆಸ್? ಹಾ ಜಾಗ್ವಾರ, ಜಾಗ್ವಾರ. ಗೌರಿ, ಗೌರಿ, ಏ ಕಾಮಾಕ್ಷಿ ಬನ್ನಿ. ನನ್ನ ಸಾಯಂಕಾಲ ಬನ್ನಮ್ಮ, ಅಣ್ಣಿದ್ನಲ್ಲ ಅದಕ್ಕೆ ವಾಪಸ್ ಹೊಟ್ಟೋಗ್ಬಿಟ್ನೆ. ಅಲ್ಲೇ ಮೊನ್ನೆ ಬಂದೋಳು, ತಿರ್ಗಿ ಏನು ಹೇಳೇ ಇಲ್ಲ, ಹೊರಟ್ಬಿಟ್ಟಲ್ಲ. ರೂಪ ಏನು ಮಾಡ್ತಾಳೆ? ಅವಳ ಮ್ಯಾಲ ಮಲ್ಕೊಂಡು ಹೋಗ್ಬಿಡು, ಅವಳಿಗೇನು ಕೆಲಸ ಇಲ್ಲ. ಕೂತ್ಕ, ಏ ಸೋಫಾ ಮೇಲೆ ಕೂತ್ಕೊಳ್ಳೆ. ಅಯ್ಯ ಮನಕ ನೆಲ್ದಾಗ ಕೂತ್ಕೊಳ್ಳೋಷ್ಟು ನೆಮ್ಮದಿ ಇಲ್ಲಮ್ಮ. ಯಾರನ್ನ ಬರಲಿ, ನಾನು ನೆಲ್ದಾಗ ಆರಾಮಾಗಿ ಕೂತ್ಕೊಂಡೆ ಮಾತಾಡೋದು. ನಾನು ಸೋಫಾ ಮೇಲೆ ಮಾತ್ರ ಕೂತ್ಕೊಳ್ಳಲ್ಲ. ಅಲ್ಲೇ ಅವತ್ತು ಹೋದಲ್ಲ ನೀನು, ತಿರ್ಗಿ ಬರೇ ಇಲ್ಲಲ್ಲೇ. ಅಲ್ಲೇ ಹ್ಞೂ ಇವಾಗ ಜಯಮ್ಮನ ಅಡ್ಡ ಸಿಕ್ಕಿದ್ಲು ನಂಗೆ. ನಾನು ಇವಾಗ ಬರ್ತಾ ಇರಲಿಲ್ಲ, ನೀನು ಕಾಸು ಎತ್ಕೊಡ್ತೀಯಾ ಅಂತ ಅನ್ಕೊಂಡಿದ್ನಿ ನಾನು. ಜಯಮ್ಮನ ಎತ್ತ ಜಯಮ್ಮ ಓದ್ತಾ ಇರೋದಂದ್ರೆ ಗೌರಮ್ಮನ ಅಂತ ಕೊಟ್ಟು ಬರ್ತೀನಿ, ಸಂಘದಾಗ ದುಡ್ಡು ಎತ್ಕೊಂಡಳೆ, ಏನೋ ಬೇಡ ಅಂದಂತೆ, ಯಾಕ ಅಂತ ಕೇಳ್ತೀನಿ ಅಂತಂದ್ಬಿಟ್ಟು ಪಂಡಿತರ ಅಂಗಡಿ ಕಡೆಗೆ ಹೋದ್ಲು. ನಾನು ಹಿಂಗೆ ಹೊರಟು ಬನ್ನಿ. ಅಲ್ಲ ನೀನು ಒಂದು ಮಾತನ್ನಿಲ್ಲಲ್ಲ ನಂಗೆ. ಇವಾಗ ಹೆಂಗದೆ? ಹಂಗೆ ಅದೇ, ಹಂಗೆ ಅದೇ. ನಂಗೆ ಯಾಕೋ ಮನ್ಸ್ಕೊ ಬೇಜಾರಾಗ್ಬಿಟ್ಟದೆ. ನಾನು ಎಲ್ಲೋ ಕಾಸು ಬೇಡೇನೋ, ಸರೋಗಿರ್ಬೋದೇನೋ ಅಂತ ಅನ್ಕೊಂಡು ನಾನು ಅದಕ್ಕೆ ಬೇಡ ಅಂತ ಅಂದ್ಬಿಟ್ನಿ. ಹೋಗಿದ್ದಮ್ಮ, ಕೂತ್ಕೊಂಡಿದ್ನಿ, ಕಾಸು ಬೇಕು ಅಂತ ಹೇಳ್ಬಿಟ್ಟು ಬನ್ನಿ. ಗೌರಿ, ಇದೊಂದು ಉಪಕಾರ ಮಾಡ್ಕೊಟ್ಬಿಟ್ಟು ಗೌರಿ ನಂಕ, ಇದೊಂದು ಉಪಕಾರ ಮಾಡ್ಕೊಡಿ ನಂಕ. ಹಾಂ, ಆಪ್ರೇಷನ್ ಮಾಡಿಸ್ಕೊಂಬಿಡ್ತೀನಿ, ನಂಗೆ ಸಾಕಾಗ್ಬಿಟ್ಟದೆ. ಓ ಹೆಂಗ್ಸಿರ್ತೀವಿ ಒಂದು ಕಾಟನಮ್ಮ ಈ ಗರ್ಭಕೋಶ ಆಪ್ರೇಷನ್. ಎಲ್ಲೂ ನೋಡು ಈ ಗರ್ಭಕೋಶ ಆಪ್ರೇಷನ್ಗಳೇ. ಈ ವಯಸ್ಸಾದ್ಮೇಲೆ ಇದೊಂದು ಕಾಟ ಶುರುವಾಗ್ಬಿಟ್ಟದ್ಲೆ. ನಾನು ಸುಮಾರು ಜನ ಬಾಯ ಕೇಳಿದ್ನೆ, ಅಯ್ಯೋ ಗರ್ಭಕೋಶ ಆಪ್ರೇಷನ್ ಮಾಡಿಸ್ಕೊಬೇಕು ಮಾಡಿಸ್ಕೊಬೇಕು ಅಂತ. ನನ್ನ ಮಗನ ಹತ್ರ ಹೋಗಿ ಕೇಳಕ್ಕ ಬೇಜಾರು. ನೀ ಎಷ್ಟು ಸಹಾಯ ಮಾಡ್ತೀರಪ್ಪ, ಇವಾಗ ನೋಡಿದ್ರೆ ಯಮನ 50,000 ಕೊಡು ಅಂತ ಬಂದವಳೆ ಅಂತಾರೆ. ರೂಪ ಹತ್ರ ಇದ್ದಿದ್ದು ಕೇಳಕ್ಕ ನಂಗೆ ಮುಂಚಿಲ್ಲ. ನಿನ್ನ ಹತ್ರನ ಸಾಲ ಇಸ್ಕೊಂತೀನಿ, ವಾರ ವಾರ ನಾನೇ 500 ರೂಪಾಯಿ ತಂದು ನಿನ್ನ ಕೈ ಕನ ಕೊಡ್ತೀನಿ, ಇಲ್ಲ ಜಯಮ್ಮನ ಕೈ ಕನ ಕೊಡ್ತೀನಿ. ನಂಗೆ ಇದೊಂದು ಉಪಕಾರ ಮಾಡ್ಕೊಟ್ಬಿಡೆ ಗೌರಿ, ಏನೋ ಜೊತೆಗಿದ್ರಿ ನಾವು ಒಂದೇ ಊರವರು ಅಂತ ನಿನ್ನ ಹತ್ರ ನಾನು ಕಷ್ಟ ಹೇಳ್ಕೊಂತ ಇದ್ದೀನಿ ಬಿಟ್ಟರೆ ನಾನು ಇನ್ನು ಯಾವ ಉದ್ದೇಶದಿಂದನೂ ಅಲ್ಲೇ. ಯಾರವ್ರ ಅಣ್ಣವನ ತಮ್ಮನವನ ಯಾರವ್ರು ಹೇಳು, ಹೋಗಿ ನನ್ನ ಕಷ್ಟ ಕೇಳಕ್ಕ. ಅಳ್ಬೇಡ ಸುಮ್ಮನೆ, ನಾನಿಲ್ಲೇನೆ, ನಾನಿಲ್ಲ, ಯಾಕೆ ಅಳ್ತಾ ಇದೀಯ? ಸುಮ್ಮನಿರು. ಈಗ ಮಗಳ ಹತ್ರ ಕೇಳಕ್ಕ ಬೇಜಾರು, ಮಗನ ಹತ್ರ ಕೇಳಕ್ಕ ಬೇಜಾರು ಅಂತ ನೀನು? ಹಾಂ, ನಾನಿದ್ದೀನಿ ಸುಮ್ಮನೆ, ನಿಂಗೆ ಸಹಾಯ ನಾನು ಮಾಡ್ತೀನಿ. ಬಾಯಿ ಮುಚ್ಕೊಂಡಿರ್ಬೇಕು, ಅಳ್ಕೂಡ್ದು. ನಾನು ಎತ್ಕೊಡ್ತೀನಿ ಸುಮ್ಮನೆ. ನಾಳೆನೇ ಸಂಘ ಆ ಜಯಮ್ಮನೆ ನಾ ಬಂದರೆ ಹೇಳ್ತೀನಿ ಬೇಕಮ್ಮ ಅಂತ, ನಾನು ಎತ್ಕೊಡ್ತೀನಿ ಸುಮ್ಮನೆರು. ಇವಾಗ ನೀನು ಆಪ್ರೇಷನ್ ಮಾಡಿಸ್ಕೊಂಡ್ರೆ ಅಲ್ಲಿ ಬರೋರು ಯಾರು ಆಸ್ಪತ್ರೆಗೆ? ನಾನೇ ಬರಲೇನೆ? ಬೇಡ, ಕೆಂಚಿ ಬರ್ತೀನಿ ಅಂತ ಹೇಳೋಳೆ, ಬಂದಿರ್ತೀನಕ್ಕ ಅಂತ ಹೇಳೋಳೆ. ಫೋನ್ ಮಾಡಿದ್ದೀನಿ. ನಮ್ಮ ಯಜಮಾನ್ ಕೇಳಿದ್ರೆ ಕಿವಿ ಮೇಲೆ ಹಾಕೊಂಡಿರೋ ಓಡಾಡ್ತಾನೆ. ನಾನು ಎಲ್ಲಿಂದ ತರಲಿ ಎಲ್ಲಿಂದ ತರಲಿ ಕಾಸು ಅಷ್ಟೊಂದು ಅಂತಾನೆ. ಇವನು ರಾಜನ್ ತರೋದೇನೋ ಮನೆ ಸಂಸಾರಕ್ಕೆ ಅದಕ್ಕೆ ಇದಕ್ಕೆ ನಡೀತದೆ. ಮನೆ ಅಂದರೆ ಎಷ್ಟಿರಲ್ಲೇ? ಯಾಕಿರಲ್ಲಮ್ಮ, ಸಕ್ಕರೆ ಬೇಕು, ಕಾಫಿ ಪುಡಿ ಬೇಕು, ಪ್ರತಿಯೊಂದು ಅಂಗಡಿಯಿಂದ ತಗೊಂಬರೋದು. ಯಾಕಿರಲ್ಲ ಹೇಳು? ಇವಾಗ ಅವಳು ಎತ್ಕೊಂತವಳೆ ಸುಶೀಲೆ, ಅದೇನೋ ಶಾಮಿ ಹಣ್ಣುಗಳು ಅವು ಇವು ತರಬೇಕು ಅಂತವಳೆ. ನಾನು ಅವಳನ್ನ ಕೇಳಕ್ ಹೋಗಿಲ್ಲಮ್ಮ, ಯಾಕೋ ನಂಗೆ ಮನ್ಸಿಗೆ ಬೇಜಾರು. ಲೇ, ನಾನು ಎತ್ಕೊಡ್ತೀನಿ, ನೀನು ಕಟ್ಟಿದ್ರೆ ಕಟ್ಟು, ಬಿಟ್ಟರೆ ಬಿಡು. ಆ ದುಡ್ಡನ್ನ ತೀರ್ಸೋ ಜವಾಬ್ದಾರಿ ನಂದು, ನಾನು ಎತ್ಕೊಡ್ತೀನಿ ಸರಿನಾ? ನೀನು ಅಳಕ್ಕೆ ಹೋಗ್ಬೇಡ, ಸುಮ್ಮನಿರು. ಹೋಗಿ ಮಾಡಿಸ್ಕೊಂಡ್ ಬಂದ್ಬಿಡಿ ಅತ್ತ, ಹೋಗ್ಬಿಡಿ ಅತ್ತ ಬಿಡೆ.
ರೂಪ ಕೂಡ ಅನ್ಬೇಡ. ನೋಡ್ದಾ, ನಮ್ಮ ಅಮ್ಮನ ನನ್ನ ಹತ್ರ ಬಂದು ಕೇಳ್ತೀರಾ, ನಮ್ಮ ಅತ್ತೆ ಹತ್ರ ಇಸ್ಕೊಂಡು ಹೋಗೋಳೆ ಅಂತ ಬೈಕಂತಾಳೆ. ನಾನು ಯಾಕೆ ಅನ್ಲಿ? ಯಾವತ್ತನ ನೀನು ನೋಡಿದ್ಯಾ ಇವ್ರದ್ದು ಅವ್ರು ಕೇಳೋದು, ಅವ್ರದ್ದು ಇವ್ರು ಕೇಳೋದು? ಹಾಂ ಮಾವು ಗೌರಮ್ಮ, ಜಯಮ್ಮನ್ ಬರ್ತಾವಲ್ಲ, ಅಲ್ಬೇಡ ಸುಮ್ಮನಿರಿ. ಬಾ ಜಯಮ್ಮ. ಅದಕ್ಕಮ್ಮ ಸಂಘದಾಗ ಕಾಸು ಬೇಡ ಅಂತಂತೆ. ಇಲ್ಲಿ ಹೇಳು ಬೇಕು, ನಾಳೆ ಎತ್ಕೊಂತೀನಿ. ಸೈನ್ ಹಾಕೋದ್ಯಾರು? ಆ ನಮ್ಮ ಶಿವನ ರುದ್ರನೋ ನನ್ನ ಮಕ್ಳು ಇಬ್ಬರು ಅವರಲ್ಲ, ಯಾರೋ ಒಬ್ರು ಹಾಕ್ತಾರೆ ಹೇಳು. ಅವಳು ಜಾಗ್ವಾರ್ ಅಂದ್ಲೇಳು. ಹ್ಞೂ, ಗೌರಕ್ಕನಿಗೆ ಬೇಡಂತೆ, ಆಯಮ್ಮನಿಗೆ ಬೇಡಂತೆ, ಸರೋಜಿಗೆ ಬೇಡಂತೆ ಅಂತ. ಸರೋಜಿಗೆ ಆಗದ ಕೆಲಸ ಬಿಡು. ಹ್ಞೂ, ಅಲ್ಲಿ ಒಪ್ತಾರಾ? ನಮ್ಮ ಅಂಬುಜಿ ಒಪ್ತಾಳ? ಅದೇಳು, ಬೇಡ ಬೇಡ ಬಿಡು. ಆಯಮ್ಮನ್ ಜಗಳ ಗಂಟಿ, ಜಗಳ ಆಡೋರು ಮಾತ್ರ ಸಂಘದಾಗ ಇರ್ಕುಡ್ದಮ್ಮ. ಜಾಗ್ವಾರ್ ಕೇಳೋಗು ಬೇಕಂತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ತಡೆ. ಬಿತ್ರಿಕ ಅಳ್ಬೇಡ ಸುಮ್ಮನಿರು, ನಾನು ನಾಳೆ ಎತ್ಕೊಡ್ತೀನಿ. ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡು ಬರೀ. ಹೆಂಗೋ ಕೆಂಚಿ ಇರ್ತೀನಿ ಅಂತಲ್ಲ. ಹ್ಞೂ, ಇರ್ತಾಳಂತೆ. ಸರಿ, ಎತ್ಕೊಡ್ತೀನಿ ನಾನು, ಅಳ್ಬೇಡ ಸುಮ್ಮನಿರು. ನೀನು ಬರೀಲಿಲ್ಲ, ಅದಕ್ಕೆ ನಾನು ಬೇಡ ಅಂತ ಹೇಳ್ಬಿಟ್ನಿ. ಇಲ್ಲ, ಬೇಕು ಗೌರಿ, ಎತ್ಕೊಡೆ. ಹ್ಞೂ, ಎತ್ಕೊಡ್ತೀನಿ. ಮುಂದುವರಿಯುವುದು.